ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಟೈಮ್ ನೋಡ್ರಿ, ಲಾಲಿ 10:30 ಆಗೈತ್ರಿ. ನಾನು ಎದ್ದು ಎಲ್ಲ ಕಸ ಹೊಡೆದು ಫ್ರೆಶ್ ಅಪ್ ಆಗಿ ಇದು ಚಾ ಕಿಟ್ಟೀನಿ ರೀ. ಅನ್ನ ಬಿಸಿ ಮಾಡಿದೆ, ಪಲ್ಯ ಬಿಸಿ ಮಾಡಿದೆ ರೀ. ಮಾಡಿ ಚಾ ಕಿಟ್ಟೀನಿ ಒಂದಿಷ್ಟು. ಚಾ ಕುಡಿದು ಬಾಂಡೆ ಹೋಗ್ಬೇಕು ರೀ. ಬಾಂಡೆ ಭಾಳದು ಹೊರಗೆಲ್ಲ ಇಟ್ಟು ಬಂದೀನಿ. ಮತ್ತು ಎಲ್ಲ ಸಿಂಕೆಲ್ಲ ತುಂಬಿದ್ರು ನಮ್ದು, ಅಷ್ಟು ಹಾಕೊಂಡು ಹೋಗ್ಬೇಕು. ಅಮ್ಮ ಎದ್ದ ನಂತರ ಇವನ್ನೆಲ್ಲ ಮತ್ತೆ ಸೇರಿ ಮಾಡಿ ಇಡ್ಬೇಕು ರೀ. ಅಷ್ಟು ಏನು ತುಸದ ನೋಡ್ರಿ. ಇವು ನೋಡಿದ್ರೆ ಹೊಟ್ರು ಮನಕೈತ್ರಿ ನನಗೆ, ಅಯ್ಯಪ್ಪ ಅಂತೇಳಂದ್ರಿ. ಇಲ್ಲೇ ಎಲ್ಲ ಮ್ಯಾಲೆ ಎತ್ತಿ ಹೊಡಿಸ್ಬಿಡ್ತೀರಿ ನಮ್ಮ ನೀರು ಬಂದಂದ್ರೆ. ಹೊಸ್ನ ಈಗ ಒಂದು ಸ್ವಲ್ಪ ಚಹಾ ಕುಡಿಯನ್ರಿಪ್ಪ, ಚಹಾ ಕುದಿಯಾಕತ್ ನಮ್ದು. ಇನ್ನೂ ಎದ್ದಿಲ್ಲ ರೀ ಯಾರೀಪ ಅಮ್ಮ. ನೋಡ್ರಿ, ಲೇಟ್ ಆತ್ರಿ ಮಕ್ಕೊಳ್ಳೋದು ರಾತ್ರಿ, ಹಾಗಾಗಿ ಎಚ್ಚರನ ಆಗಿಲ್ಲ ರೀ ಬೆಳಿಗ್ಗೆ ಎದ್ದು ನಮಗೆ. ಈಗ ಬಾಂಡೆ ತಿಕ್ಕನ್ರಿ, ಮಳೆ ಬರಾಕತ್ರಿ ಜಿಟಿ ಜಿಟಿ ಅಂತೇಳಂದು. ಅವೆಲ್ಲ ಅಂಗಡಿ ಹೋದು ಚೀಲ ದೊಡ್ಡ ದೊಡ್ಡ ತಡಪತ್ರಿ ಅವೆಲ್ಲ ಒಣಾಕವಿದ್ವು ನೋಡ್ರಿ. ಇವತ್ತು ಮಳೆ ಇವತ್ತು ಫುಲ್ ಜೋರನ ಐತ್ರಿ. ಯಾಕೋ ಬಿಸಿಲು ಬೀಳೋದು ಮಳೆ ಬರೋದು ಆಗತೈತ್ರಿ. ಅರ್ಶಿನ ಎದ್ದಿಲ್ರಿ, ಅದಕ್ಕೆ ಅರ್ಶಿಯಾಗ ಎಬ್ಸಾಕತ್ತೀನಿ. ಅರ್ಶಿಯಾ ಹೇಳಮ್ಮ. ನಮ್ಮಮ್ಮಗೆ 11, 11:30 ಆಗೈತೆ ಅಂತ ನಾನು ಅಂತೀನಿ ನೋಡ್ರಿ. 11 12:15 ಆಗೈತೆ ಟೈಮ್. ಈಗ ಬಾಂಡೆ ಆದ್ರೆ ನಮ್ಮ ಅಷ್ಟು. ಹಾಂ ರೀಪ್ಪ, ನಾನು ಕೂಡ ಹೋಗಿ ತೊಳ್ಕೊಂಬಂದ್ವಿ. ಏನು ಮಾಡಕತ್ತೀರಮ್ಮ? ಅರ್ಶಿಯ ಇದು ಅನ್ನ ಕಿಡಕತ್ತಾಳ. ಈಗ ಇವು ಕೈ ಹಚ್ಬೇಕು ನೋಡಣ್ರಿ ಅಮ್ಮ ಏನು ಮಾಡ್ತಾರೆ. ಇವು ಒಂದಿಷ್ಟು ಅದಾವಲ್ರಿಪ್ಪ ಇವು. ಹಾಂ, ಇವತ್ತೊಂದಿನ ಬಿಡ್ತೀವಕ್ಕ, ನೀವೇನು ಬಿಡ್ತೀವಿ? ನಿಂಗೆ ಒಟ್ಟಿಗೆ ಕುತ್ಕೊಂಡು ಚೆನ್ನಾಗಿ ಕಾಣಿಸ್ತಾನ ರೀಪ್ಪ ಇವು. ಚಲೋ ಕಾಣಿಸಲ್ಲಮ್ಮ ಇವು. ಅಮ್ಮ ಕುದಂಗ್ ಕುದಂದು ಇದು ಮಾಡಲೆ, ಇಲ್ಲೇ ಮ್ಯಾಲೆ ಇಡಾಕೆ ಬರ್ತೈತವ. ಸ್ವಚ್ಛ ತೊಳಿ ಮಾರಿಪ್ಪ. ಅದು ಅಮ್ಮ ಖಾರದ್ದು ಉಣಂಗಿಲ್ಲಲ್ರಿ, ಹಂಗೆ ನೀನು ಚಿಕನ್ ತೆಗಿಟ್ಟಿದ್ರಿ ಫ್ರಿಜ್ನೊಳಗೆ ರೀ. ಸ್ವಲ್ಪ ಸಪ್ಪನ್ ಪಲ್ಯ ಮಾಡಿದ್ರತ್ತು, ಮತ್ತು ಇದು ಒಂದಿಷ್ಟು ಕಬಾಬ್ ಮಾಡ್ತಾರಂತ್ರಿ ಅವ್ರು. ಇಲ್ಲಿ ಕಬಾಬ್ ರೆಡಿ ಹಾಕತ್ತಾರಿಪ್ಪ ಅಂದು ಮಸಾಲೆ ಎಲ್ಲ ಹಾಕಾಕತ್ತಾಳ್ರಿ. ನಿಂಬೆಹಣ್ಣು ಎಷ್ಟು ರಸ ರಸ ಅದಾವಲ್ಲ ಅವು, ದೊಡ್ಡ ದೊಡ್ಡ ಅದಾವ ನಿಂಬೆಹಣ್ಣು.
ಮೋಸಂಬಿ ಇದ್ದಂಗೆ.
<laughs> ಸಾಕು ಬಿಡಿ, ಹುಳಿ ಹುಳಿ ಅದೈತಿ ನಡ್ಸಕ್ಕೆ. ಸ್ವಲ್ಪ ಖಾರ ಉಪ್ಪನ್ನ ಕರೆಕ್ಟಾಗಿ ಹಾಕಿಬಿಡ, ಸಪ್ಪು ಮಾಡ್ಬಿಡ. ಸಪ್ಪ ಅದು ಚಲೋ ಆಗಲ್ಲ ರೀ ಅವು. ಕರೆಕ್ಟಾಗಿ ಹಾಕು, ಸ್ವಲ್ಪ ಜಾಸ್ತಿ ಆದ್ರೆ ಏನೋ ತಿನ್ಬೋದು ಅದು.
ಏನು ಮಾಡತ್ತಿ ಮಮ್ಮಿ?
ಹಸಿಟ್ಟು ಎಗ್ ರೈಸ್ ಮಾಡಕತ್ತೀನಿ.
ಅದ್ರೊಳಗೆ ಹಾಕ್ಯಾ?
ಹ್ಞೂ, ಬಾಬಾರ ಬಂದ್ರೆ ಚಾ ಕೊಡ್ಬಾರ್ದು ಮುನ್ನಾ ಬಾಬಾ ಥರ ಬಿಸಿ ಮಾಡ್ದಿಲ್ಲ ಚಾನ. ಅವಂಗ ಹಸಿಪು ಮತ್ತು ಏನಿಲ್ಲ ಈಗ ಅವಂಗ. ಮತ್ತು ನಮ್ಮ ಉಣಿಸೆ ಕೊಡಲ್ಲ ಈಗ ಅವ. ಮತ್ತು ಅವ್ನಿಗೆ ಏನಿಲ್ಲ ಅಂದ್ರೆ ಹೆಂಗೆ, ಹೌದಿಲ್ಲ?
ಹೌದು ಮತ್ತೆ.
ಅದಕ್ಕೆ ನಾನು ನಿನ್ನೆ ಜೀರಾ ರೈಸ್ ಚಂದ ಮಾಡಿದ್ರಮ್ಮ ಇದನ್ನ.
ಅವರೆಲ್ಲ ಭಾಳಷ್ಟು ಹಾಕಿ ಮಾಡಿರ್ಬೇಕು.
ನಮ್ದು ನೋಡಿ ಸಣ್ಣ ಆಗೈತಿ.
ಆಗೈತಲ್ಲ.
ಹ್ಞೂ, ಆಗೈತೆ ನೋಡಿ. ಆಮ್ಲೆಟ್ ಗಿಮ್ಲೆಟ್ ಮಾಡಕ್ಕೆ ಇದು ಮಾಡಿಬಿಟ್ರಂದ್ರೆ ಮಸ್ತ್ ಆಗುತ್ತೆ ನೋಡಾಕ್ತದೆ. ಹಂಗ ಒಂದು ಸ್ವಲ್ಪ ಅನ್ನ ಕಲ್ಸ್ಕೊಟ್ಬಿಡ್ತೀನಿ ಇದ್ರೊಳಗೆ ಸಕ್ಕರೆ ಎಲ್ಲ ಹಾಕಿ.
ಆಯ್ತು.
ಹ್ಞೂ, ಊಟ ಕೊಟ್ಟಿರೋ ಊಟ ಮಾಡತ್ತಾರ ಅವರು. ನಮಗೆ ಇದು ಚಿಕನ್ ಪಲ್ಯ ಬೇಡ ಅಂತಂದು ಬೇಳೆ ಸಾರು ಮಾಡ್ಕೊಂಡಿರೋ ಒಂದಿಟ್ಟು ಚಿಕನ್ ಪಲ್ಯ ಇತ್ತು. ಅಮ್ಮಾಗ ಬಿಳಿ ಅನ್ನ ಮಾಡಿ ಊಟ ಕೊಟ್ಟಿವ್ರಿ.
ಅಮ್ಮ ಆರೀಪ ಎಲ್ಲರೂ ಮಕ್ಕೊಂಬಿಟ್ಟಾರ್ರಿ. ನೀರು ಮೊನ್ನೆರ ಬಂದವು, ಮತ್ತೆ ಬಂದು ರೀ. ಇವೆಲ್ಲ ಹಾಳೆ ಇವೆಲ್ಲ ತೊಳಿಬೇಕಲ್ರಿ. ಈಗ ಒಂದೆರಡು ತೊಗೊಂಡು ಇಲ್ಲೇ ಹೊರಗೆ ಇಟ್ಟಿದ್ವು ಅಷ್ಟ ಇವನು. ಇದು ಕೌದಿ ಒಗದು ಹಾಕೀನಿ ಬೆಳಿಗ್ಗೆ ಹಾಸಿಗೆ ಅಮ್ಮನೂ ರೀ. ಅಮ್ಮಗೆ ಯಾಕೋ ಇದು ವಾಮಿಟ್ ಆಗ್ಬಿಡ್ತಂತ್ರಿ ಕೌದಿ ಒಳಗೆ ಹಾಸಿಗೆ ಒಳಗೆಲ್ಲ, ಹಾಗಾಗಿ ಅವ್ನು ಒಗದು ಹಾಕಿದ್ದೆ ರೀ ಬೆಳಿಗ್ಗೆ. ಈಗ ಮತ್ತೆ ನಳ ಬಂತ್ರಿ, ಇವು ಇದ್ರಿ ಹೊಲ್ ಬಿಡು ಅಂತ ಸುಮ್ಮನೆ ಇಟ್ಟಿದ್ದೆ ರೀ. ನಾನು ಹೋಗಿ ರೆಸ್ಟ್ ಮಾಡ್ಬೇಕನ್ನೋ ಅಷ್ಟೊತ್ತಿಗೆ ನೀರು ಬಿಟ್ಬಿಟ್ರು ನೋಡ್ರಿಪ್ಪ. ಅರ್ಶಿನ ಇಲ್ರಿ, ಅರ್ಶಿನ ಇದಕ್ಕೆ ಹೋಗ್ಯಾಳ್ರಿ, ಶಾಲೆಗೆ ಹೋಗ್ಯಾಳ್ರಿ, ಮಧ್ಯಾಹ್ನ ಮೇಲೆ ಹೋಗ್ಯಾಳ್ರಿ ಆಕಿ. 2 ಗಂಟೆಲಿಂತ ಇತ್ತಂತ್ರಿ.
ಇಲ್ಲೇ ಭಾಂಡಿನೂ ಹಾಕಿಟ್ಟಿದ್ದಾರೆ ರೀ. ನಳ ಹೋದ್ ಬಂದಿತ್ತು.
ನಳ ಬಂತೈವ ಬರ ಮಟ್ಟ ಅಷ್ಟು ತೊಳೆದೆ ಅವನ್ನೆಲ್ಲ.
ಹ್ಞೂ.
ಎಲ್ಲ ತೊಳೆದು ಹಾಕಿ ನಳ ಹೋಗ್ಬಿಟ್ಟೈತಿ. ಮತ್ತೆ ಇಲ್ಲಿ ನೀರು ತಗೊಂಡ್ ತಗೊಂಡ್ ತಗೊಂಡು ಒಗದು ಹಾಕಿದೆ, ಮತ್ತೆ ಅಲ್ಲಿ ತೋಸಿಟ್ಬಿಟ್ಟಿದ್ದೆ.
ಹಾಂ, ಮತ್ತೆ ಇಲ್ಲೇ ಅರ್ಬಿ ಒಗ್ಯಾತಾರ. ಅರ್ಬಿನೂ ಭಾಳ ಅದಾವು, ಭಾಂಡಿನೂ ಭಾಳ ಅದಾವು. ದಾದಿ ನೋಡಿದ್ರೆ ಮಕ್ಕೊಂಡ್ಬಿಟ್ಟದ. ಹೋಗಿ ಬಸ್ತೇನೆ ಮಮ್ಮಿ, ಹೋಗಿ ಬಸ್ತೇನೆ ಈಗ ದಾದಿಗೆ.
ಹ್ಞೂ, ಎಬ್ಬಸ್.
6:30 ಟೈಮ್.
ಎಬ್ಬಸ್ ಹೇಳ್ತಾರ ನೋಡಿ. ಇಲ್ಲಿ ಬಟ್ಟೆ ತೊಳೆದಿರಿ ನಾನು. ಏನು ಇದು ಮಾಡಕತ್ರಿ? ಏನು ಮಾದ ದೊಡ್ಡದು? ಕಾಫಿ ಪೌಡ್ರ ದೊಡ್ಡ ತೊಗೊಂಬ ಚಲೋ ಆತ್ ಬಿಡು. ಮತ್ತೀಗ ಥಂಡಿ ಅಲ್ಲ, ಗಟ್ಟಿ ಆಗಲ್ಲ. ಮತ್ತು ಇದು ಮಾಡ್ಬಿಡೋದು ಹರಿಬೇಡ. ಹಿಂಗೆ ಇದು ಕೀಳೋದೈತೆ ನೋಡೋದರಿಪ್ಪ ಹಿಂಗೆ. ಹಂಗಿತ್ತಂದ್ರೆ ಹಾಕಿ ಮತ್ತೆ ಒಂದು ಚಿಪ್ಗಾಸ್ಬಿಡು ಕಾಫಿ ಪುಡಿ. ಇಲ್ಲ ತಂದು ಗಟ್ಟ ಆಕತ್. ಬಾಬಾ ಬಂದಾರನ? ಹಾಂ, ಮಾಡಿ ಮಾಡಿ ಕಾಫಿ ಹಂಗದ ಮಸ್ತಾಗಿ ಸ್ಟ್ರಾಂಗ್ ಕಾಫಿ. ಹಾಂ, ನಾನು ಬಟ್ಟೆ ತೊಳೆದು ಹಾಕಿ ಬಂದೆ ರೀ. ಸುಲ್ತಾನ, ಏನು ಮಾಡಕತ್ತಿಪ್ಪ? ಸುಮ್ಮನೆ ಕುಂತೀಯ? ಕಾಫಿ ಕುಡಿದ್ರೆ?
ಕಾಫಿ ಚೆನ್ನಾಗಿತ್ತು.
ಚಲೋ ಆಗಿತ್ತ? ನೀವು ಕುಡಿದ್ರೇನ್ರಿ ಕಾಫಿ ರೀ? ಚಹಾ ಕುಡಿದ್ರಿ? ಅರೆ, ನನಗೆ ಕಾಫಿ, ನನಗೆ ಕಾಫಿ ನನಗೆ ಮಾಡಲಿಲ್ಲ ನೀನು. ಮಾಡು, ನನಗೊಂದು ಕಪ್, ನಿನಗೊಂದು ಕಪ್. ಒಂದು ಕಪ್ ಮಾಡಾರ್ದು, ಅದು ಕಪ್ ಆಕೈತಿ. ಒಲ್ಲೆ ಮಾಡ್ತೀಯ ನೋಡಿ. ನೀನು ಕುಡಿದ್ನಂದ್ರೆ ಮಾಡಿಲ್ಲ ಅಂದ್ರೆ ಬೇಡ. ಆಸಿಫು ಕೊಟ್ಟಿದ್ದೇನ? ಎಲ್ಲರೂ ಕುಡ್ದಾರ ಅವ್ರು. ನೋಡುವ, ನನಗೊಂದು ಕಪ್ ಮಾಡಿಲ್ಲ ನೀನು. ಇಲ್ಲಿ ಕಾಫಿ ಕುಡಿತೀನಿ ರೀ ಒಂದಿಟ್ಟು. ನಿಂಬೆಹಣ್ಣು ಭಾಳ ಉಳಿದ್ರು ನಿಂಬೆಹಣ್ಣು. ನಮ್ಮ ಆಸಿಫ್ ಹೆಣ್ಸಾಕತ್ತಾನ್ರಿ ಅವ್ನು ಎಷ್ಟು ಉಳ್ದ ಅಂತ. ಮಳೆ ಹಂಗೆ ಬರದ ಬರೋದಿಲ್ವ ಮತ್ತು ಮಳೆಗಾಲ ಈಗ ಅರಿಪ ಮಾಡಿಲ್ಲ ಅರಿಪ ಅಲ್ಲಿ ಅಲ್ಲ ಅನ್ಕೊಂತಾನ ಕಾಫಿ ಒಂದಿಷ್ಟು. ತನಗೂ ಬೇಕಾಗಿತ್ತನ? ಇವನು ಯಾಕೆ ಕೆಳಗೆ ಆಸಿಫ, ಇದ್ರಾಗ ಕೆಟ್ಟವ ಏನೈತೆ ನೋಡು.
57 57.
ಈಗ ಅನ್ನ ಮಾಡಿದ್ರಿ, ಬಿಸಿ ಅನ್ನ ರೀ. ಸ್ವಲ್ಪ ಇದು ಹಾಲು ಬಿಸಿ ಇಡ್ತೀನಿ ರೀ. ಹಾಲು ತೊಗೊಂಬಂದಿವಿ. ಅಮ್ಮ ಹಾಲನ್ನ ಉಂತಾರಂತ್ರಿ. ಸಾರು ಒಲ್ವಲ್ ಅನ್ನೋ ಹಾಲು ಒಲ್ಲೆ ಉಣ್ತೀನಿ. ನಿನ್ನ ರಾತ್ರಿ ಯಾಕೋ ವಾಮಿಂಟ್ ಆಯ್ತು ನನಗೆ. ರಾತ್ರಿಗೆ ಮೆತ್ತಂದು ಅನ್ನ ಮಾಡಿಬಿಡ್ರಿ ಅಂದ್ರೆ ಮೆತ್ತಾಗ ಅನ್ನ ಮಾಡಿಟ್ಟಾಡ್ರಿಪ್ಪ. ಸ್ವಲ್ಪ ಹಾಲು ಬಿಸಿ ಮಾಡಿಬಿಡನ್ರಿ ಈಗ.